ಸ್ವಚ್ಛತೆಗೆ ಆದ್ಯತೆ ನೀಡಿದ ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶದ ಮೇಲೆ ನಿಡಸೋಸಿಯ ಶ್ರೀ ದುರದುಂಡೇಶ್ವರ ಮಠದ ಉತ್ತರಾಧಿಕಾರಿಗಳಾದ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿಯವರು ಹುಟ್ಟುಹಾಕಿದ Swachh Sankeshwar ಎಂಬ ಅಭಿಯಾನವು ಒಂದು ವರ್ಷ ಪೂರೈಸಿದೆ. ಒಂದು ವರ್ಷ ಯಶಸ್ವಿ ಕಂಡ Swachh Sankeshwar ಅಭಿಯಾನವು ಇನ್ನು ಎರಡನೆಯ ಹಂತ ಕೈಗೆತ್ತಿಕೊಳ್ಳಲಾಗಿದೆ. ಪ್ರತಿ ಭಾನುವಾರ ಜರುಗ್ತಾ ಇರುವ ಈ ಕಾರ್ಯಕ್ರಮವು ಜನರಲ್ಲಿ ಅವರ ನಾಗರಿಕ ಪ್ರಜ್ಞೆಯ ಬಗ್ಗೆ ಜಾಗೃತಿ ಮೂಡಿಸಲು ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಅವರು ಪಣ ತೊಟ್ಟಿದ್ದಾರೆ. ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಅವರು ಮಾತನಾಡಿ, ಸ್ವಚ್ಛ ಸಂಕೇಶ್ವರ ಆಂದೋಲನದ ಎರಡನೇ ಹಂತ ಕಾರ್ಯಕ್ರಮಗಳು ಹೇಗಿರಲಿವೆ ಎಂಬ ಮಾಹಿತಿಯನ್ನ ನೀಡಿದ್ರು.
ಕಳೆದ ವರ್ಷ ಮಾಡಿದ್ದೀವಿ ಇಪ್ಪತ್ತೈದು ವಾರಗಳ ಶ್ರಮದಾನ ಜಾಗೃತಿ ಕಾರ್ಯಕ್ರಮ, ಆಮೇಲೆ pot composting, dry waste collection drive ಇವೆಲ್ಲ ಈಗೂ ಕೂಡ ನಡ್ಕೊಂಡು ಹೋಗ್ತಾ ಇದೆ. ಸಂಕೇಶ್ವರ ಸ್ವಚ್ಛ ಸಂಕೇಶ್ವರ ಅಭಿಯಾನದ ಸ್ವಯಂ ಸೇವಕರ ಒತ್ತಾಸೆ ಮೇರೆಗೆ ಎರಡನೇ ಹಂತದ ಕಾರ್ಯಕ್ರಮವನ್ನು ನಾವು ಶುರು ಮಾಡಬೇಕು ಅಂತ ಹೇಳಿ ಇವತ್ತು ಎಲ್ಲರೂ ನಿಶ್ಚಯ ಮಾಡಿದ್ದೀವಿ. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡನೇ ಹಂತದ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ಹೇಳಿ ಎಲ್ಲ ಈಗ ನಿಶ್ಚಯ ಮಾಡಿದ್ದೀವಿ. ಅದು ಸಂಕೇಶ್ವರದ ಸಂಜಯ್ ಪಾಟೀಲ್ ಸಭಾಭವನದಲ್ಲಿ ಶುರು ಮಾಡಬೇಕು ಅಂತ. ಅದಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಮೊಹಮ್ಮದ್ ರೋಷನ್ ಅವರು ಬರ್ತೀನಿ ಅಂತ ಈಗಾಗಲೇ ತಾತ್ವಿಕವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ. ಮತ್ತು ನಾವು ಈಗಾಗಲೇ ಸುಭಾಷ್ ಆಡಿ ಅವರನ್ನು ಕೂಡ ಸಂಪರ್ಕ ಮಾಡಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸಲು ಈಗ ತಯಾರಿ ಮಾಡ್ತಾ ಇದ್ದೀವಿ. ಈ ಎರಡನೇ ಹಂತದ ಕಾರ್ಯಕ್ರಮ ಮತ್ತು ಒಂದನೇ ಹಂತದ ಕಾರ್ಯಕ್ರಮ ಏನು ವ್ಯತ್ಯಾಸ ಅಂತಂದರೆ, ಒಂದನೇ ಹಂತದ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಶ್ರಮದಾನಗಳನ್ನ ಅಂದರೆ ರಸ್ತೆಗಳನ್ನು ಸ್ವಚ್ಛ ಮಾಡಿದ್ದೀವಿ, ಗಟರ್ಗಳನ್ನೆಲ್ಲ ಸ್ವಚ್ಛ ಮಾಡ್ತಿದ್ವಿ. ಈಗ ಎರಡನೇ ಹಂತದ ಕಾರ್ಯಕ್ರಮ ಮುಖ್ಯವಾಗಿ ಜಾಗೃತಿ ಕಾರ್ಯಕ್ರಮಕ್ಕೆ ನಾವು ಒತ್ತು ಕೊಡ್ತಾ ಇದ್ದೀವಿ. ಜಾಗೃತಿ ಕಾರ್ಯಕ್ರಮಗಳು, ಜಾಗೃತಿ ಜನರಲ್ಲಿ ವಿಶೇಷವಾಗಿ ಹಸಿಕಸ ಒಣಕಸ ಇದರ ವಿಂಗಡಣೆ ಮತ್ತು ಅದರ ನಿರ್ವಹಣೆ, ಮನೆ ಮಟ್ಟದಲ್ಲಿ ಹಸಿಕಸ ನಿರ್ವಹಣೆ ಹೇಗೆ, ಪಾಟ್ ಕಾಂಪೋಸ್ಟಿಂಗು ಮತ್ತು ವಿಶೇಷವಾಗಿ ಸ್ವಚ್ಛ ಮನಸ್ಸು ಅನ್ನುವಂಥ ಕಾರ್ಯಕ್ರಮವನ್ನು ಈಗ ತಗೊಳ್ಳೋರಿದ್ದೀವಿ. ಮಕ್ಕಳಲ್ಲಿ ಜಾಗೃತಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಸಂಕೇಶ್ವರದಲ್ಲಿ ಅಂತ ಎಲ್ಲ ಶಾಲಾ ಕಾಲೇಜುಗಳ ಮಕ್ಕಳಲ್ಲಿ ಈ ಜಾಗೃತಿ ತರಬೇಕು ಮತ್ತು ಅವ್ರ ಮೂಲಕ ಈ ಸ್ವಚ್ಛತೆಯ ಕನಸನ್ನು ನಾವು ನನಸು ಮಾಡಬೇಕು ಅಂತ ಸ್ವಚ್ಛ ಮನಸ್ಸು ಕಾರ್ಯಕ್ರಮವನ್ನು ತಗೊಳ್ಳೋರಿದ್ವಿ. ಮತ್ತು ವಿಶೇಷವಾದ ಹೇಳಿದರೆ ಟ್ರ್ಯಾಶ್ ಕೆಫೆ, ಎಲ್ಲೆಲ್ಲಿ ಕಸ ಬೀಳ್ತದಲ್ಲ ಅಲ್ಲಿ ಒಂದಷ್ಟು ಈ ಕೆಫೆಗಳನ್ನು ಹಾಕಿ ಜನರು ಕಸ ಒಗೆಯೋದ್ರ ಬದಲಿಗೆ ಕಸ ತಂದು ಕೊಡೋ ಹಾಗೆ ಮತ್ತು ಅವರಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಹೇಳಿ, ಮತ್ತು ಒಂದಷ್ಟು ಸ್ವಚ್ಛತೆ ಕುರಿತಂತೆ ಜಾಗೃತಿ ಕಾರ್ಯಕ್ರಮ, ಸ್ವಚ್ಛ ಸತ್ಸಂಗ ಅನ್ನೋ ಹಿನ್ನೆಲೆ ಅವನು ಮಾಡ್ತಾಯಿದ್ದೀವಿ. ಮತ್ತು ಸ್ವಚ್ಛತೆಗಾಗಿ ಜಾದು, ನಮ್ಮ ಮಂಗಳೂರಲ್ಲಿ ಸುಮಾರು ಎರಡುನೂರ ಐವತ್ತು ಕಾರ್ಯಕ್ರಮವನ್ನು ಮಾಡಿಸಿದ್ದೆ. ಈ ಭಾಗದಲ್ಲಿ ಅದು ಒಂದು ಹೊಸತು. ಹೀಗಾಗಿ ಅಂತಾರಾಷ್ಟ್ರೀಯ ಜಾದೂಗಾರ ಕುದ್ರೋಳಿ ಗಣೇಶ್ ಅವರಿಂದ ಒಂದಷ್ಟು ಜಾದೂ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿಸ್ಬೇಕು ಅಂತ ಹೇಳಿ ಆಲೋಚನೆ ಮಾಡಿದ್ದೀವಿ. ಹಾಗೆ ಮತ್ತು ಒಂದಷ್ಟು ಮಾಹಿತಿ ಕಾರ್ಯಕ್ರಮಗಳನ್ನು ಮಾಡಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಸ್ವಚ್ಛ ಸಂಕೇಶ್ವರದ ಜನ ಸಹಕಾರ ಕೊಡಬೇಕು, ಎಲ್ಲರೂ ಪಾಲ್ಗೊಳ್ಬೇಕು. ಮತ್ತು ನಮ್ಮ ಪುರಸಭೆಯ ಎಲ್ಲ ಕೌನ್ಸಿಲರ್ಸ್ಗಳು ಇದರಲ್ಲಿ ಭಾಗವಹಿಸಬೇಕು. ಮತ್ತು ಈಗಾಗಲೇ ವಾರ್ಡ್ ಸಮಿತಿ ರಚನೆ ಆಗಿದೆ ಅಂತ ಕೇಳಿದ್ದೀನಿ. ವಾರ್ಡ್ ಸಮಿತಿಯ ಎಲ್ಲ ಸದಸ್ಯರಿಗೂ ನಾನು ಈ ಮಾಧ್ಯಮದ ಮೂಲಕ ಆಹ್ವಾನ ಕೊಡ್ತಾ ಇದ್ದೀನಿ, ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಳಿ ಮತ್ತು ಪುರಸಭೆಯವರು ಕೂಡ ಇದರೊಳಗೆ ಪಾಲ್ಗೊಳ್ಳಿ. ಸಂಕೇಶ್ವರ ಜನತೆ ಇದರಲ್ಲಿ ಪಾಲ್ಗೊಳ್ಬೇಕು, ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಳ್ಬೇಕು, ಹೆಚ್ಚಿನ ಜನ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದು.
ಸ್ವಚ್ಛ ಸಂಕೇಶ್ವರ ಅಭಿಯಾನಕ್ಕೆ ಒಳ್ಳೆಯ ಪ್ರತಿಕ್ರಿಯೆ ದೊರೆತಿದ್ದು, ಅಭಿಯಾನದಲ್ಲಿ ನೂರಾರು ಸ್ವಯಂ ಸೇವಕರು ಭಾಗವಹಿಸುತ್ತಿದ್ದಾರೆ ಎಂದರು. ಸಚಿನ್ ಕಾಂಬ್ಳೆ, KNN Kannada, Hukkeri.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link, Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಸಲ್ಲಿಸಲಾದ ಅರ್ಜಿಗಳಲ್ಲಿ ಸ್ಯಾಟ್ಸ್ ಐಡಿ ಅಥವಾ ಸ್ಟೂಡೆಂಟ್ಸ್ ಐಡಿ ನಮೂದಾಗದ ಅರ್ಜಿಗಳಿಗೆ ಧನಸಹಾಯ ಮಂಜೂರು ಮಾಡಿಲ್ಲ. ಸದರಿ ಫಲಾನುಭವಿಗಳ ಪಟ್ಟಿಯನ್ನು ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಕೂಡಲೇ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿ ಹದಿನೈದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಐಡಿಗಳನ್ನು ಅಪ್ಡೇಟ್ ಮಾಡಿಕೊಳ್ಳಿ.